ನಮಸ್ಕಾರ ನಮ್ಮೆಲ್ಲ ರೈತ ಬಂದವರೆಲ್ಲ ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡ್ರಿ. ಮೊದಲೇದಾಗಿ ನಮ್ಮೆಲ್ಲ ರೈತ ಬಂದವರಿಗೆ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು. ನೋಡಿ, ನಾವಿವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದಿದ್ದೆ. ಹಾವೇರಿ ಎತ್ತಿನ ಪ್ಯಾಟಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಆದರೆ ಇವತ್ತಂತೂ ಪ್ಯಾಟೆ ಅಷ್ಟೊಂದು ಜೋರಿಲ್ಲ ನೋಡ್ರಿ, ಯಾಕಂದ್ರೆ ಹಬ್ಬ ಇತ್ತಲ್ಲ ಸಂಕ್ರಾಂತಿ. ಸೊ ಅದಕ್ಕೋಸ್ಕರ ಸುಮಾರು ಎತ್ತುಗಳು ಬಂದಿರಲಿಲ್ಲ. ನಮ್ಮ ರೈತ ಬಂದವರಂತೂ ಕಡಿಮೆನೇ ಇದ್ರು ಇವತ್ತು. ಸೊ ಬನ್ನಿ, ಹಾಗಿದ್ರೆ ಬಂದಿದ್ರಲ್ಲಿ ಹೆಂಗಿತ್ತು ಬಜಾರ್ ಅಂತ ತಿಳ್ಕೊಳ್ಳೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಭಾರಿ ಅದ ನೋಡ್ರಿ ಇವು. ಅಲ್ಲಾಗ ಹಲ್ಲಾಗೇನದ ಯಜಮಾನ್ರಿ?
ಆರಲ್ರಿ, ಆರಲ್ಲಿದಾವೆ.
ಆರಲ್ಲ ಆರಲ್ಲ ಭಾರಿ ಇದೆ ನೋಡ್ರಿ. ಯಾವ್ರಿ?
ಕುಮ್ಮೂರು ಸೊರಬ.
ಹೌದಾ? ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಮೂವತ್ತು ಹೇಳ್ತೇನೆ ರೀ.
ಒಂದು ಲಕ್ಷ ಮೂವತ್ತು ಸಾವಿರ ಆರಲ್ಲ. ಭಾರಿ ಅದ ನೋಡ್ರಿ. ಯಾವ ಜಾತಿ ಅಂದ್ರಿ?
ಇವು ಡಾಗು ಬಲ್ಡಾಗ್ ಬಲ್ಡಾಗ್ ನಂಬ್ರಿ ಬಣ್ಣಂಬ್ರಿ ಅಂತ.
ಡಾಗು ನಮ್ರಿ. ಓಕೆ ಓಕೆ, ಹಾಂ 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 ಭಾರಿ ಅದು. ಎಷ್ಟು ಬಂದೆ ಬಿಡಂಗದ್ರಿ?
ಒಂದು ಹತ್ತು ಬಂದ್ರೆ ಬಿಡ್ತೀನಿ.
ಒಂದು ಲಕ್ಷ ಹತ್ತು ಸಾವಿರ ಬಂದೇ ಬಿಡ್ತೀರಿ. ಫೋನ್ ನಂಬರ್ ಐತಾ?
ಆಯ್ತು.
ಹೇಳ್ರಿ.
ತೊಂಬತ್ತಾರು ಹನ್ನೊಂದು ಅರವತ್ತೈದು ಹತ್ತು ಹದಿನಾರು.
ತೊಂಬತ್ತಾರು ಹನ್ನೊಂದು ಅರವತ್ತೈದು ಹತ್ತು ಹದಿನಾರು. ನಿಮ್ಮ ಹೆಸರು?
ಬಸರಯ್ಯಣ್ಣ, ಬಸ ಬಸ್ ಬಸರಯ್ಯಣ್ಣ ಅಂತ.
ಹಾಂ, ಬಸಯ್ಯ. ಇದು ಹಾಯಿ ಮಾಡ್ತಾವ ಸಮಾಧಾನ ಅದಾವ?
ಏನು ಹೇಳ್ರಿ ಸಮಾಧಾನ, ರೈತರು ಎತ್ತವು.
ಏನಿಲ್ಲ, ಸಮಾಧಾನ ಅದಾವ. ಓಕೆ, ರೈತರ ಎತ್ತು. ಓಕೆ, ಹಾಯ್ದೇನು ಮಾಡಲ್ಲ ನೋಡಿ, ಸಮಾಧಾನ ಅದಾವ ಅಂತ. ಭಾರಿ ಅದಾವು ನಮ್ರಿ ಜಾತಿವು. ಅಲ್ಲಾಗೇನ ಅದಾವ್ರಿ? ಆರಲ್ಲ ಅದಾವ ನೋಡ್ರಿ, ಭಾರಿ ಅದಾವು. ಕಾಲಿಗೆ ನೋಡ್ಬೋದು. ಹೇಳ್ತೀರಿ ವ್ಯಾಪಾರಕ್ಕೆ? ಒಂದು ಲಕ್ಷ ಅರವತ್ತು ಸಾವಿರ. ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ ಆರಲ್ಲಿನು.
ಓಡಾಕೆಲ್ಲ ಗ್ಯಾರಂಟಿ ಇದಾವ್ರಿ?
ಏ ಊಟ ಗ್ಯಾರಂಟಿ ರೀ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ ಬಂದು ಬಿಡ್ತಾರೆ. ಎಷ್ಟು ಜೋಡಿ ತಂದ್ರಿ ಇವತ್ತು?
ಮೂರು ಜೋಡಿ.
ಮೂರು ಜೋಡಿ. ಸಣ್ಣಪ್ಪರು ನೋಡ್ರಿ ಇವು ಮೂರು ಜೋಡಿ ತಗೊಂಡ್ರಂತ ಇವತ್ತು. ಫೋನ್ ನಂಬರ್ ಹೇಳ್ರಿ.
Eight nine seven one six eight two nine three four.
Eight nine seven one six eight two nine three four. ನಿಮ್ಮ ಹೆಸರು?
ವಿನೋದ್.
ವಿನೋದ್ ಅವ್ರು, ಸಣ್ಣಪ್ಪವ್ರ ಮಗ. ಸೊ ಎತ್ತುಗಳು ಕಾಯಂ ಸಿಗ್ತಾವಲ್ರಿ?
ಹಾಂ, ಕಾಯಂ.
ದೊಡ್ಡ ಸೈಜಿನು ಮನೆ ಹತ್ರ ಬಂದ್ರೆ ಕೊಡ್ತೀರಿ?
ಎಲ್ಲ ತಗ ಬಂದ್ರೆ ಕೊಡ್ತೀವಿ ರೀ.
ಎಲ್ಲ ಹತ್ರ ರಾಣೆಬೆನ್ನೂರು ಮತ್ತು ಹಾವೇರಿ ಇವತ್ತು ಬಂದು ಫಸ್ಟ್ ಟೈಮ್ ಬಂದಿದ್ದು ಹಾವೇರಿಗೆ?
ಹಾವೇರಿ ಇವತ್ತೇ ಫಸ್ಟು.
ಹಾವೇರಿ ಇವತ್ತು ಫಸ್ಟ್ ಬಂದಿದ್ರು. ರಾಣೆಬೆನ್ನೂರು ಜಾಸ್ತಿ ಇರ್ತಾರೆ, ಸೊ ವಿಚಾರಿಸ್ಬೋದು.
ಆದ್ರಿ
ಆರಲ್ಲು ಕಡೆಯಲ್ಲಿ ಅಂತ ನೋಡ್ರಿ ಇವು. ಪ್ರಬಣ್ಣ ದಾವಣೆಗದವು, ಭಾರಿ ಅದವು. ಸೊ ನೋಡ್ಬೋದು, ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಎರಡು ಊರು ಎರಡು ಲಕ್ಷ ಐವತ್ತು ಸಾವಿರ ಬಂದರೆ ಬಿಡ್ತಾರೆ ಅಂತ ಹೇಳ್ತಾರೆ ನೋಡ್ರಿ. ಎರಡು ಎಂಬತ್ತು ವ್ಯಾಪಾರ, ಎರಡು ಲಕ್ಷ ಐವತ್ತು ಸಾವಿರ ಬಂದರೆ ಬಿಡ್ತಾರೆ ಅಂತ ಹೇಳ್ತಾರೆ. ಆರಲ್ಲು ಕಡೆಯಲ್ಲಿ ನೀವು. ಹಿಂಗದವು ಪ್ಯೂರ್ hallikar ಜಾತಿವಂತೆ. ಸೊ ಅವ್ರ ನಂಬರ್ ಹಾಕಿರ್ತೇನೆ. ಸೊ ಭರ್ಜರಿ ಆಗದು ಈ ವಾರ ಅವ್ರ ಎತ್ತುಗಳು. ಅಜ್ಜ ಇವನ್ನ ಎರಡು ಎರಡು ಎಂಬತ್ತೇಳು ಎರಡು ಐವತ್ತು ಬಂದರೆ ಬಿಡ್ತೀರಿ? ಎರಡು ಲಕ್ಷ ಎರಡು ಲಕ್ಷ ಐವತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರೆ ನೋಡ್ರಿ. ಪುಟ್ಟಪ್ಪಜ್ಜರು ಇವು. ಹಾಂ ಬನ್ನಿ. ಹಾಗೆ ಇವು ಆರಲ್ಲಿ ಇವು ಎರಡು ಆರಲ್ಲಿ ಇದಾವೆ ನೋಡ್ರಿ, ಇವು ಭಾರಿ ಇದಾವು. ಸೊ ಹಿಂಗದ ನೋಡ್ರಿ, ಎರಡು ಆರಲ್ಲಿ ಅಂತೆ. ಅಜ್ಜ ಇವಕ್ಕೇನು ಹೇಳ್ತೀರಿ ವ್ಯಾಪಾರ? ಒಂದು ಲಕ್ಷ ತೊಂಬತ್ತೈದು ಸಾವಿರ. ಎಲ್ಲದಕ್ಕೂ ಖಾತ್ರಿ ಇದಾವ್ರಿ ಅಜ್ಜ? ಎಲ್ಲದಕ್ಕೂ ಖಾತ್ರಿ ಅದಾವ? ಹೂಡಕ್ಕೆಲ್ಲ ಖಾತ್ರಿ ಅದಾವ? ಖಾತ್ರಿ ಕೊಡ್ತೀರಿ. ಎಷ್ಟು ಬಂದ್ರೆ ಹಿಂದೆ ಮುಂದೆ ಆಗುತ್ತೆ? ಎಷ್ಟು ಹಿಂದೆ ಮುಂದೆ ಆಗುತ್ತೆ ಇದು ವ್ಯಾಪಾರ? ಒಂದು ಲಕ್ಷ ಎಪ್ಪತ್ತು ಸಾವಿರ ಹಿಂದೆ ಮುಂದೆ ಆಗುತ್ತೆ ಅಂತ ನೋಡ್ರಿ. ಸೊ ಭಾರಿ ಅದಾವು. ಸೊ ಹಿಂಗದಾವು. ನಮಸ್ಕಾರ ಸಾಹೇಬ್ರ.
ಮರ ಕೆಟ್ಟ.
ಆರಲ್ಲಿನ್ನು ಹಾಗೆ ಮೂರನೇ ಜೋಡಿ ನೋಡ್ರಿ, ಭಾರಿ ಅದಾವು ಇವು. ಪರವಣ್ಣವರು.
ಪ್ರವೀಣರ, ಇವು ಹಲ್ಲಾಗಿನದವ್ರಿ?
ನಾಲ್ಕಲ್ಲ.
ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಎರಡು ಮೂವತ್ತು.
ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತಿದ್ದಾರೆ. ಸೊ ಎಲ್ಲದಕ್ಕೆ ಖಾತ್ರಿ ಅದಾವ್ರಿ.
ಹಾಂ, ಆಯ್ತು.
ಎಷ್ಟು ಬಂದು ಬಿಡಂಗಿದ್ರಿ ಇವು?
ಎರಡು ಹತ್ತು ಹದಿನೈದು ಬಂದು.
ಎರಡು ಹತ್ತರ ಮೇಲೆ ಬಂದರೆ ಕೊಡ್ತಾರೆ ನೋಡಿರಿ. ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಮಾತಾಡಿದರೆ. ಇವು ಹಲ್ಲಾಗೇನದವ್ರಿ?
ಇವು ನಾಲ್ಕು ಬಂದವು.
ನಾಲ್ಕಲ್ಲಿ ಬಂದವನ್ರಿ? ನಾಲ್ಕಲ್ಲಿ ಬಂದು ಏನು ವ್ಯಾಪಾರ ಇವಕ್ಕೆ? ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ಇದು ನಾಲ್ಕನೇ ಜೋಡಿ, ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ನಾಲ್ಕಲ್ಲಿನೂ ಎಷ್ಟು ಬಂದು ಬಿಡಂಗಿದ್ರಿ ಇವು?
ಎರಡು ಮೂವತ್ತು.
ಎರಡು ಲಕ್ಷ ಮೂವತ್ತು ಸಾವಿರ ಬಂದರೆ ಬಿಡ್ತಾರೆ ನೋಡ್ರಿ. ಹೇಗಿದಾವು ತೋರಿಸ್ರಿ ಹಿಂದ್ಗಡೆ ಒಂದು ಸಲ ಒಂದು ಲೈನು. ಆಮೇಲೆ ಇವೆಲ್ಲ ಏನದಾವ್ರಿ?
ಹೊಸವ್ರಿ.
ಹೊಸಬಾಯಿ. ಏನು ವ್ಯಾಪಾರ ಇವಕ್ಕೆ?
ಈಗ ಒಂದು ಅರವತ್ತು ಅದು.
ಒಂದು ಲಕ್ಷ ಅರವತ್ತು ಸಾವಿರ. ಕೊಡೋದ್ರಿ? ಹಾಂ, ಕೊಡೋದು ಕೊಡೋದು ಲಾಸ್ಟ್ ಒಂದು ಲಕ್ಷ ನಲ್ವತ್ತು ಸಾವಿರ. ಹಿಂದೆ ಮುಂದೆ ಆಗ್ಬೋದು ನೋಡ್ರಿ. ಸೊ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ. ಸೊ ಇವು ಆವಾಗಲೇ ತೋರಿಸಿದೆ, ಎರಡು ಜೋಡಿ ಭಾರಿ ಇದಾವೆ ಇವು. ಜಾತ್ರೆಯಿಂದ ಎಷ್ಟು ಜೋಡಿ ಬಂದವ್ರಿ?
ಐದು ಬಂದೈತೆ ಒಟ್ಟು.
ಐದು ಜೋಡಿ ಬಂದವನ್ರಿ. ಬುಕ್ಕನ ಬೆಟ್ಟ ಜಾತ್ರೆ ಅಂದ್ರೆ.
ಹಾಂ.
ಓಕೆ. ಸೊ ಎಲ್ಲದಕ್ಕೆ ಖಾತ್ರಿ ಅದಾವಲ್ಲ ರೀ?
ನಾ ಇವು ಪಕ್ಕ ಗ್ಯಾರಂಟಿ ರೀ, ಎಲ್ಲ ಟ್ರ್ಯಾಕ್ಟ್ರಿಗೆ ಗಾಡಿ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀವಿ.
ಪಕ್ಕ ಗ್ಯಾರಂಟಿ, ಎಲ್ಲ ಗ್ಯಾರಂಟಿ ಇದೆ. ಇವು ಜಾತ್ರೆ ಚಲೋ ಅವನ್ರಿ ಇವು?
ಹಾಂ, ನಿಮ್ಮ ಹೋಗಿಸಿ ಮಹಿಳಾ ಅದಕ್ಕೆ ಊರು ಯಾರಿದ್ರು.
ಹಾಂ ಹಾಂ ಓಕೆ. ಚಕಡಿಗೆಲ್ಲ ಪಕ್ಕ ಖಾತ್ರಿ. ಓಕೆ. ಸೊ ಇವು ಚಕಡಿಗಳಿಗೆಲ್ಲ ಪಕ್ಕ ಖಾತ್ರಿ ಅದಾವ ನೋಡಿ, ನಡಿಗೆ ಭಾರಿ ಚೆನ್ನಾಗಿದಾವಂತ. ಸೊ ನಂಬರ್ ಒಂದು ಹೇಳ್ಬಿಡ್ರಿ ನಿಮ್ದು.
ಡಬಲ್ ಒಂಬತ್ತು ನಲ್ವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು ಮೂರು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಜೀರೋ ಮೂರು, ಪ್ರವಣ್ಣರ್ ಅಂತ ಅಂದ್ಬಿಟ್ಟು. ಸೊ ಎಷ್ಟು ಟೋಟಲ್ ಎಷ್ಟು ಜೋಡಿ ಅಂದ್ರಿ?
ಹಾಂ, ಟೋಟ್ಲು ಒಂಬತ್ತು ಜೊತೆ ಐತ್ರಿ.
ಟೋಟಲ್ ಎಷ್ಟು ಜೋಡಿ ಅಂದ್ರಿ? ಒಂಬತ್ತು ಜೋಡಿ ಅದಾವೆ ನೋಡ್ರಿ. ಎಲ್ಲ ಟಾಪ್ ಕ್ವಾಲಿಟಿ ಅದಾವು. ಎಲ್ಲ ಭರ್ಜರಿ ತೊಗೊಂಡಿದ್ದಾರೆ ಜಾತ್ರೆಯಿಂದ. ಸೊ ಆ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ನಡ್ದಿಂದಾಗ ಯಾವಾಗ ಬೇಕಂದ್ರೆ ಸಿಗ್ತಾವೆ ನೋಡ್ರಿ ಇಲ್ಲಿ. ಇವು ರೈತರುವೆ.
ಆರಲ್ಲ.
ಆರಲ್ಲಿ ಅದಾವನ್ರಿ? ಆರಲ್ಲಿ ಇದಾವಂತ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತೈದು, ಒಂದು ಅರವತ್ತು.
ಹಾಂ, ಒಂದು ಅರವತ್ತಾ? ಓಕೆ. ಹುಡಕೆಲ್ಲ ಖಾತ್ರಿ ಅದಾವ ರೀ.
ಹಾಂ,
ಯಾವ ರೀ ಅಣ್ಣ?
ಕೈಯಾಳ ಕೈಯಾಳ.
ಹಾಂ, ಕಳಿಯಾಳ ರೈತರ?
ಹಾಂ, ಆಯ್ತು.
ಓಕೆ. ಎಷ್ಟು ಬಂದು ಬಿಡಂಗಿದ್ರಣ್ಣ?
ಒಂದು ಮೂವತ್ತು ಬಂದು.
ಒಂದು ಮೂವತ್ತು, ಒಂದು ಲಕ್ಷ ಮೂವತ್ತು ಸಾವಿರ ಹಿಂದೆ ಮುಂದೆ ಆಗ್ಬೋದು ನೋಡಿರಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Seven eight nine two nine two nine six four seven nine zero.
seven eight ಹಾಂ nine two nine six four seven nine ಜೀರೋನಾ? ನಿಮ್ಮ ಹೆಸರು?
Zero.
Beerappa ಅವರು.
ಸೊ ಹಿಂಗದಾವು, ಭಾರಿ ಸೈಜ್ ಅದ ನೋಡ್ರಿ. ಹಲ್ಲಾಗ್ರಿ?
ಕಡೆಲ್ಲ ಅದಾವ್ರಿ.
ಕಡೆಯಲ್ಲದಾವು, ಕಡೆಯಲ್ಲಿದಾವಂತೆ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಐವತ್ತು ಹೇಳ್ತೀವಿ.
ಒಂದು ಲಕ್ಷ ಐವತ್ತು ಸಾವಿರ. ಹುಡಕ್ಕೆಲ್ಲ ಕಾತ್ರಿದವ್ರಿ?
ಹೂಡಕ್ಕೆ ಎರಡು ಕಡೆಗೆ ಗ್ಯಾರಂಟಿ ರೀ.
ಎರಡು ಎರಡು ಕಡೆ ಗ್ಯಾರಂಟಿ. ಸಮ ಹಾಯ್ದಿಗಿದ್ ಮಾಡ್ತಾವ್ರಿ?
ಹಾಂ, ಎರಡು.
ಏನಿಲ್ಲ ಏನಿಲ್ಲ.
ಏ ಒಟ್ಟ ಹೆಂಗಿಲ್ಲ, ಭಾಳ ಸಭ್ಯ ರೀ.
ಓಕೆ, ಸಭ್ಯದವನ್ರಿ.
ಹಾಂ,
ಓಕೆ, ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
ಇವು ನಲ್ವತ್ತು ಬಂದು ಕೊಟ್ಟು ಬಿಡೋದು.
ಒಂದು ಲಕ್ಷ ನಲ್ವತ್ತು ಸಾವಿರ ಬಂದ್ರೆ ಬಿಡ್ತಾರೆ ನೋಡ್ರಿ.
ಹಾಂ, ಒಂದು ನಲ್ವತ್ತು ಬಂದು ಕೊಟ್ಟು ಬಿಡೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಖಾದರ್ ಗೌಸ್ ಅಂತ ಹೇಳಿ.
ಖಾದರ್ ಗೌಸ್. ಫೋನ್ ನಂಬರ್ ಹೇಳ್ರಿ.
Nine six zero six three double six two double one.
Nine six zero six three double six two double one. ನಿಮ್ಮ ಖಾದರ್ ಗೌಸ್ ಅಲ್ರಿ? ಯಾವ ರೀ?
ಹಾಂ, ನಮ್ದು ಶಿಗ್ಗಾಂವ್ ತಾಲೂಕು ಬಳಲ್ಕೊಪ್ಪ.
ಬಳಲ್ಕೊಪ್ಪ. ಓಕೆ, ಕಾಯಂ ಸಿಗ್ತಾವ್ರಿ?
ಖಾಯಂ ಸಿಗ್ತಾವ್ರಿ, ಎಲ್ಲ ದೊಡ್ಡ ಎತ್ತರಿ.
ಕಾಯಂ ಸಿಗ್ತಾವಲ್ಲ? ದೊಡ್ಡ ಸೈಜ್. ಓಕೆ, ದೊಡ್ಡ ಸೈಜ ಕಾಯಂ ಸಿಗ್ತಾವೆ ನೋಡ್ರಿ ಇವ್ರ ಹತ್ರ.
ಹಾಂ, ದೊಡ್ಡ ಸೈಜ್ ಎತ್ತರಿ.
ಸೊ ವಿಚಾರಿಸ್ಬೋದು, ಭಾರಿ ಇದಾವು. ಹಿಂದ್ಗಡೆ ಒಂದು ಸ್ವಲ್ಪ ತೋರಿಸ್ತೀನಿ ನೋಡ್ರಿ. ಇವು ಅಲ್ಲಾಗೇನದವ್ರಿ?
ಇವು ಕಡೆಯಲ್ಲ ಅದಾವ್ರಿ.
ಇವು ಕಡೆಯಲ್ಲ.
ಹ್ಞೂ,
ಇವು ಖಾದರ್ ಗೌಸ್ ಅವ್ರ ನೋಡ್ರಿ, ಬಳಲ್ಕೊಪ್ಪ. ಇವು ಏನು ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಎಪ್ಪತ್ತು ಹೇಳ್ತೀವಿ.
ಒಂದು ಲಕ್ಷ ಎಪ್ಪತ್ತು ಸಾವಿರ. ಯಾವ ಜಾತಿ ಬರ್ತಾವ್ರಿ ಇವು?
ಇವು ಅಮರಾವತಿ ಬರ್ತವೆ.
ಇದು ಅಮರಾವತಿ ಏನ್ರಿ?
ಹಾಂ ರೀ, ಇದು ಮಾಸ್ ಐತಿ, ಇದು hallikar.
ಇದು ಮಾಸ. Okay okay. ಏನಂತ್ರಿ ವ್ಯಾಪಾರ ಇವಕ್ಕೆ ಅಂದು?
ಇವಕ್ಕೊಂದು ಎಪ್ಪತ್ತು ಹೇಳ್ತೀವಿ.
ಒಂದು ಎಪ್ಪತ್ತು. ಕೊಡೋದ್ರಿ?
ಐವತ್ತು ಬಂದ್ರೆ ಕೊಟ್ಟು ಬಿಡೋದು ಒಂದು.
ಒಂದು ಲಕ್ಷ ಐವತ್ತು ಸಾವಿರ ಬಂದ್ರೆ ಬಿಡ್ತಾರಂತೆ. ಇವು ಖಾದರ್ ಗೌಸ್ ಅವರು. ಭಾರಿ ಇದೆ ನೋಡ್ರಿ ಅಣ್ಣ. ಅಲ್ಲಾಗೇನದವ್ರಿ?
ಆರಲ್ಲ ನಾಲ್ಕಲ್ಲ. ಆರು ಆರಲ್ಲ ಕಡೆ ಅಲ್ಲ.
ಆರಲ್ಲ ನಾಲ್ಕಲ್ಲ. ಹಾಂ, ಆರಲ್ಲ ಕಡೆಯಲ್ಲ.
ಹ್ಞೂ
ಓಕೆ, ಆರಲ್ಲ ಕಡೆಯಲ್ಲ. ರೈತರಣ್ಣ?
ಹ್ಞೂ
ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಅರವತ್ತಣ್ಣ.
ಒಂದು ಲಕ್ಷ ಅರವತ್ತು ಸಾವಿರ.
ಹ್ಞೂ
ಓಕೆ, ಕೊಡೋಕೆಲ್ಲ ಖಾತ್ರಿದವ್ರಿ?
ಕೂಡ ಖಾತ್ರಿ ಅದಣ್ಣ.
ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
ಒಂದು ಐವತ್ತು ಬಂದು ಬಿಡ್ತೀವಿ.
ಒಂದು ಲಕ್ಷ ಐವತ್ತು ಸಾವಿರ. ಯಾವ ರೀ?
ಜೋಸ್ರಳ್ಳಿ.
ಜೋಸ್ರಳ್ಳಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Triple eight four five nine two one seven three.
Triple eight four five nine two one seven ತ್ರೀನಾ?
ಹ್ಞೂ ಚನ್ನಬಸಪ್ಪ.
ನಿಮ್ಮ ಹೆಸರು? ಚನ್ನಬಸಪ್ಪ ಅವರು, ಜೋಸ್ರಳ್ಳಿ. ಈಗ ಅದಾವ ನೋಡ್ರಿ, ಒಳ್ಳೆ ಸೈಜಲ್ಲಿ ಇದಾವು. ಹಲ್ಲಾಗನದವ್ರಿ ನಿಮ್ಮವ? ಹಲ್ಲಾಗನದವ್ರಿ?
ಈಗ ಅಲ್ಲಿ ಹೊಸದಾಗಿ ನೋಡ್ರಿ.
ಹೊಸಬಾಯ್ ಏನ್ರಿ? ಯಾವರಿಂದ ಬಂದಿರಿ?
ಒಂದು
ಗದಗ. ಗದಗ. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಹೊಸಬಾಯಿ, ಹುಡಕ್ಕೆಲ್ಲ ಕಾತ್ರಿದವ್ರಿ.
ಹೊಸದಾಗಿ. ಹಾಂ, ಓಡಕ್ಕೆಲ್ಲ ಕಾತಿಲ್ಲ.
ಗದಗದ ಬಂದಿದ್ರಾ? ನಿಮ್ಮ ಹೆಸರು? ನಿಮ್ಮ ಹೆಸರು ಯಜಮಾನ್ರೆ?
ಸಂಗಾಪುರ.
ಸಂಗಪ್ಪ ಅವರು, ರೈತರು. ಯಾವ್ರಿ ಬರೋದು? ಹಾಂ, ಶಿಗ್ಗಾಂವ್ ತಾಲೂಕು ಬಳ್ಕೊಪ್ಪ ರೈತರ.
ಶಿಗ್ಗಾಂವ್ ತಾಲೂಕು ಬಳಗ.
ಹೊಲಾಗೇನದವ್ರಿ? ಕಡೆಯಲ್ಲಿದ್ದಾವ ನೋಡಿ ರೈತರು, ಭಾರಿ ಅದು. ಹೇಳ್ತೀರಾ ವ್ಯಾಪಾರಕ್ಕೆ?
ಒಂದು ಅರವತ್ತೇಳು.
ಒಂದು ಲಕ್ಷ ಅರವತ್ತು ಸಾವಿರ. ಹುಡಕ್ಕೆಲ್ಲ ಕಾತಿರ್ದವ್ರಿ ರೈತರು. ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ನಲವತ್ತಾರು.
ಒಂದು ನಲ್ವತ್ತು, ಒಂದು ಲಕ್ಷ ನಲ್ವತ್ತು ಸಾವಿರ ಬಂದು ಬಿಡ್ತಾರೆ ನೋಡ್ರಿ. ಆಚೆ ಈಚೆ ಆಗ್ಬೋದು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Six three six zero three eight three seven seven three.
Six three six zero three eight three seven seven ತ್ರೀನಾ? ನಿಮ್ಮ ಹೆಸರು?
Mahesh.
Mahesh ಅವರು. ಓಕೆ. ರೀ ಯಾವ ಜಾತಿ ಇದು?
ಯಾವ್ದು?
ಇದು ಜವಾರಿ ಏನು ರೀ?
ಜವಾರಿ.
ಭಾರಿ ಐತೆ ನೋಡ್ರಿ ಅದು. ಮಂಜಣ್ಣ, ನಿಮ್ಮವ್ರಿ ಮಂಜಣ್ಣ ಅವ್ರು ಏನು ಮಾಸ್ಕ್ ಹಾಕ್ಬಿಟ್ಟಿರಿ?
ಅಲ್ಲ ಅಲ್ಲ. ಸ್ವಲ್ಪ ಇದಾಗೈತೆ ರೀ.
ಹೌದಾ, ಡಸ್ಟ್ ಅಲರ್ಜಿನಾ? ಹಾಂ. ಅಲ್ಲಾಗೇನದವ್ರಿ?
ಕಡಿಲ್ ರೀ.
ಕಡೆಯಲ್ಲ. ಏನಂತೀರಿ ವ್ಯಾಪಾರಕ್ಕೆ?
ಒಂದು ಅರವತ್ತು ಹೇಳ್ತೇವೆ.
ಒಂದು ಲಕ್ಷ ಅರವತ್ತು ಸಾವಿರ. ರೈತರು ರೀ?
ಹಾಂ ರೈಟ್.
ಹುಡಕ್ಕೆಲ್ಲ ಕಾತಿರ್ದವ್ರಿ.
ಎಲ್ಲ ಕಾತ್ರಿ.
ಎಷ್ಟು ಬಂದು ಬಿಡಂಗಿದ್ರಿ?
ಹ್ಞೂ ರೀ.
ಎಷ್ಟು ಬಂದು ಬಿಡಂಗಿದ್ರಿ ಹಿಂದೆ ಮುಂದೆ?
ಎಷ್ಟು ಮಂದಿ?
ಎಷ್ಟು ಬಂದರೆ ಹಿಂದೆ ಮುಂದೆ ಬಿಡಂಗಿದ್ರಿ ವ್ಯಾಪಾರದಲ್ಲಿ? ಆಚೆ ಒಂದು ಲಕ್ಷ ನಲ್ವತ್ತು ಸಾವಿರ ಆಚೆ ಈಚೆ ಆಗುತ್ತಂತ ನೋಡ್ರಿ.
ಒಂದು ನಲ್ವತ್ತು ಬಂದು ಬಿಡ್ತಾರೆ.
ಯಾವ್ರಂದ್ರಿ?
ಹುಬ್ಳಿ ರೀ.
ಹುಬ್ಳಿ ರೀ. ಫೋನ್ ನಂಬರ್ ಹೇಳ್ರಿ.
Eight nine zero four six seven one two one five.
Eight nine zero four six seven one two one five. ನಿಮ್ಮ ಹೆಸರು?
Chandru ಅಂತ.
ಚಂದ್ರು, ರೈತರು. ಸೊ ಚೆನ್ನಾಗದ ನೋಡ್ರಿ. ಸೊ ಹಿಂಗದಾವು, ವಿಚಾರಿಸ್ಬೋದು. ಏನು ಸಂಕ್ರಾಂತಿ ಮಾಡಬಿಟ್ಟು ಬಂದ್ಬಿಟ್ಟಿದ್ರಿ ಇವತ್ತು?
ಏನು ಮಾಡೋದಪ್ಪ ಮತ್ತೆ?
ಹಾಂ, ಭಾಳ ಇದ್ದಿದ್ದೆ ಕಾಯಕ ಬಿಡಂಗಿಲ್ಲ,
ಬಿಡಕ್ಕೆ ಬರಲ್ಲ ರೀ.
ಬಿಡಕ್ಕೆ ಬರಲ್ಲ. ಎಷ್ಟು ಜೋಡಿ ತೊಗೊಂಬಂದಿರಿ?
ಮೂರು ಜೋ ನಾಲ್ಕು ಜೋಡಿ ತಂದವ್ರಿ.
ನಾಲ್ಕು ಜೋಡಿ ತೊಗೊಂಬಂದಿರಾ?
ಹ್ಞೂ ರೀ, ಒಂದು ಜೋಡಿ ಡಲ್ ಐತ್ರಿಪ್ಪ.
ಹ್ಞೂ ಹ್ಞೂ ಇವತ್ತೇನು ಪ್ಯಾಟೆ ಡಲ್ ಐತೇನ್ರಿ ಇವತ್ತು? ಹಬ್ಬ ಇರೋದಕ್ಕೆ
ಹ್ಞೂ ರೀ, ಸಂಕ್ರಾಂತಿ ರೀ.
ರೈತರ ಎತ್ತುಗಳು ಕಡಿಮೆ ಅದಾವ ಈ ವಾರ.
ಹಾಂ, ಎಷ್ಟು ಕಮ್ಮಿ ಅದಾವೆ.
ಓಕೆ.
ನಮ್ಮದು ಬಳ್ಳಾರಿ.
ಯಾವ್ರಿ? ಬಳ್ಳಾರಿ.
ಹಾಂ,
ಎತ್ತೊಳಗೆ ಬಂದ್ರೆ ಏನು ಬೆಳಗ್ಗೆ ಬಂದಿದ್ರ?
ಎತ್ತಾಣಕ್ಕೆ ಬಂದೇವಣ್ಣ.
ಎತ್ತೊಳಗೆ ಬಂದಿದ್ರು.
ಹ್ಞೂ, ಇವ ಇವತ್ತು ಬೆಳಗ್ಗೆ ಬಂದೀವಿ.
ಓಕೆ. ನಿನ್ನೆ ಬಂದಿದ್ರ? ಬೆಳಗ್ಗೆ ಬಂದ್ರ? ಏನು ನೋಡ್ತಿದ್ರಿ?
ನೋಡ್ತದೆ, ಈ ವಾರ ಎತ್ತು ಕಲ್ತಿಲ್ಲ.
ಜಾಸ್ತಿ ಬಂದಿಲ್ಲ ಅಂತೀರಾ?
ಹಬ್ಬ ಐತೆಲ್ಲ, ಸಂಕ್ರಾಂತಿ ಹಬ್ಬ.
ಹಾಂ, ಅದಕ್ಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ ಅಂತ.
ಮಲ್ಲಿಕಾರ್ಜುನ, ರೈತರು.
ಹಾಂ,
okay.
K D M channel.
ಹಾಂ ರೀ.
ಹಲ್ಲಾಗೇನದವ್ರಿ?
ಎಲ್ಲ ಕಡಲ್ ಅದ.
ಕಡೆಯಲ್ಲ ಅದಾವನ್ರಿ? ಏನು ರೀ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಹತ್ತು ಹೇಳ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ ಹಾಂ, ಖಾತ್ರಿ ಅದ.
ಹುಡಕ್ಕೆಲ್ಲ ಕತ್ರಿ ಅದಾವ್ರಿ. ಎಷ್ಟು ಬಂದು ಬಿಡಂಗಿದ್ರಿ?
ಇವಕ್ಕೆ ಒಂದು ಬಂದ್ರೆ
ಒಂದು ಲಕ್ಷ ಬಂದ್ರೆ ಬಿಡ್ತಾರ ನೋಡ್ರಿ. ಕರಿ ಎತ್ತು ಹಿಂಗದವು, ನೀಟಾಗಿದ್ದವು. ಎಲ್ಲ ಖಾತ್ರಿ ಅದಾವ್ರಿ?
ಖಾತ್ರಿ ಅದ.
ಚಕಡಿ ಗಿಡಿಗೆಲ್ಲ ಚಲೋ ಆಗ್ತಾವ?
ಚಕ್ಕಡಿಗಳಿಗೆಲ್ಲ ಖಾತ್ರಿ ಅದ.
ಎಲ್ಲ ಚಲೋ ಆಗ್ತಾವ. ಓಕೆ, ಫೋನ್ ನಂಬರ್ ಹೇಳ್ರಿ ನಿಮ್ದು.
Eight one five two nine eight seven six three five three five.
Eight one five two nine eight seven six three four three five. ನಿಮ್ಮ ಹೆಸರು? ಶೇಖಪ್ಪ ಅವರು. ಯಾವ್ರಂದ್ರಿ?
Puttappa Belalkoppa.
Puttappa. ಯಾವ್ರಿ? Balalkoppa. Okay.
ಇಲ್ಲ ಬಿಡೋಣ.
ಗೌಡ ಹಲ್ಲಾಗನದವ್ರಿ?
ಎಲ್ಲ ಆರಲ್ಲ ಕಡೆ ರೀ.
ಆರಲ್ಲ ಕಡೆಯಲ್ಲಿ. ಇದು ಆರಲ್ಲ, ಇದು ಆರಲ್ಲ, ಅದು ಕಡೆಯಲ್ಲ.
ಹ್ಞೂ ರೀ, ಹ್ಞೂ ರೀ.
ಓಕೆ, ಭಾರಿ ಸೈಜ್ ಅದ ನೋಡ್ರಿ ಆರಲ್ಲ ಕಡೆಯಲ್ಲ.
ನೋಡ್ಕೊಂಡು ಅಲ್ಲ ಬಂದ ನಾನು ಈಗಲ್ಲ.
ಸೊ ಹಿಂಗದ ನೋಡ್ರಿ ಆರಲ್ಲ ಕಡೆಯಲ್ಲಿ. ಇನ್ನು ಗೌಡ ಹೇಳ್ತೀರಿ ವ್ಯಾಪಾರಕ್ಕೆ?
ಈಗ ಒಂದು ತೊಂಬತ್ತು ಹೇಳ್ತಾವ್ರಿ.
ಒಂದು ಲಕ್ಷ ತೊಂಬತ್ತು ಸಾವಿರ.
ಹ್ಞೂ ರೀ.
ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಊಡಕ್ಕೆಲ್ಲ ಗ್ಯಾರಂಟಿ ಕೊಡ್ತಾರೆ.
ಎಲ್ಲ ಗ್ಯಾರಂಟಿ. ಎಷ್ಟು ಬಂದು ಬಿಡ ಬಿಡಂಗಿದ್ರಿ ಹಿಂದೆ ಮುಂದೆ?
ಒಂದು ಅರವತ್ತಾರು.
ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ ಹಿಂದೆ ಮುಂದೆ. ಫೋನ್ ನಂಬರ್ ಹೇಳ್ರಿ ಗೌಡ್ರು.
ತೊಂಬತ್ತಾರು ರೀ, ಎಂಬತ್ತಾರು ಐವತ್ತಾರು ಐವತ್ತೇಳು ಐವತ್ತೆರಡು.
ತೊಂಬತ್ತಾರು ಎಂಬತ್ತಾರು ಐವತ್ತಾರು ಐವತ್ತೇಳು ಐವತ್ತೆರಡು.
ಹ್ಞೂ ರೀ.
ನಿಮ್ಮ ಹೆಸರೇನು ರೀ?
ತಿಪ್ಪನಗೌಡ ಮಣಕೂರು ರಣಮೆ ಮೊಬೈಲ್ ಬರ್ತದೆ ನೋಡಿ.
ತಿಪ್ಪನಗೌಡ್ರಿ. ಯಾವ ರೀ? ಮಣ್ಕೂರು. ಸೊ ಜವಾರಿ ಹಲ್ಲಾಗನದವ್ರಿ ಇವು?
ಒಂದು ಇಪ್ಪತ್ತೈದು
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹಲ್ಲಾಗ ಹೊಸಬಯ್ಯ ಜವಾರಿಯ.
ಇಲ್ಲ ಹೊಸಬಾರಿ ಸವಾರಿ ಊಡಕ್ಕೆಲ್ಲ ಕದ್ರಿ.
ಓಕೆ, ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ. ಎಷ್ಟು ಬಂದು ಬಿಡ್ಬೋದು ರೀ?
ಒಂದು ಹದಿನೈದು ಬಿಡ್ತಾನೆ.
ಒಂದು ಲಕ್ಷ ಹದಿನೈದು ಸಾವಿರ. ಫೋನ್ ನಂಬರ್ ಹೇಳ್ರಿ.
Seven three five three two three one three eight six.
Seven three five three two three one three eight six. ನಿಮ್ಮ ಹೆಸರು? ಹಜ್ರತ್ ಅಲಿ ಸಾಹೇಬರು. ಓಕೆ, ಸೊ ಹಿಂಗದ ನೋಡ್ರಿ ಜವಾರಿ ಅಂತೂ. ಸೊ ಒಂದೊಳ್ಳೆ ವ್ಯಾಪಾರಲಿಂದ ಇರ್ತಾವೆ, ವಿಚಾರಿಸ್ಬೋದು. ಈ ಥರ ಎತ್ತುಗಳು ಬೇಕನ್ನೋರು ಭಾರಿ ಇದು. ನಿಮ್ದು ಒಂಟಿ? ನಿಮ್ದ ನಿಮ್ದ ಹಲ್ಲಾಗೇನೈತ್ರಿ ಇದು?
ಹೊಸಬಾಯಿ ಏನೈತ್ರಿ ವ್ಯಾಪಾರ ಇದಕ್ಕೆ? ತೊಂಬತ್ತೈದು. ಎರಡು ಸೈಡ ಒಂದು ಸೈಡ?
ಎರಡು ಸೈಡ್.
ಎರಡು ಸೈಡ. ಕೊಡೋದು ಎಷ್ಟು ಬಂದು ಬಿಡಂಗಿದ್ರಿ?
ಎಂಬತ್ತೈದು ಬಂದು ಬಿಡು.
ಎಂಬತ್ತೈದು ಸಾವಿರ ಬಂದು ಬಿಡ್ತಾರೆ. ಒಂಟಿ ಹೊಸಬಾಯಿ.
ಹಾಂ.
ಫೋನ್ ನಂಬರ್ ಹೇಳ್ರಿ ನಿಮ್ದು.
Eight nine zero four one nine eight nine two four Afri.
Eight nine zero four one nine eight nine two four. ನಿಮ್ಮ ಹೆಸರು? ಯಾವ ಊರ್ದು ಇದು? ಕಳಸ. ಓಕೆ. ಸೊ ಒಂಟಿ ಅಂತ ಅಂತ ನೋಡ್ರಿ, ಭಾರಿ ಐತೆ.
ಯಾವೂರು?
ಜವಾರಿ ಬರ್ತಾವೇನ್ರಿ?
ಹಾಂ, ಜವಾರಿ.
ಹೊಲ ಏನದವ್ರಿ?
ಅರಲ್ಲ ಅದಾವ.
ಆರಲ್ಲು. ರೈತ ತೊಗೊಂಬಂದಿರ. ಯಾವ್ರಿಂದ ಬಂದಿರಿ?
ಕತ್ತೆ ಬೆನ್ನೂರು.
ಕತ್ತೆಬೆನ್ನೂರು. ಏನಂತ್ರಿ ವ್ಯಾಪಾರ ಇವಕ್ಕೆ?
ಏನ್ರಿ?
ಏನಂತ್ರಿ ವ್ಯಾಪಾರ?
ಇವಕ್ಕೆ ಒಂದೇ ಹತ್ತು ಆಯ್ತು.
ಒಂದು ಲಕ್ಷ ಹತ್ತು ಸಾವಿರ. ಓಕೆ, ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದಾರೆ. ಕತ್ತೆಬೆನ್ನೂರಿಂದ ಬಂದಿದ್ದಾರೆ ನೋಡ್ರಿ ರೈತರು. ಎರಡು ಆರಲ್ಲಿ ಇದಾವೆ ನೋಡ್ರಿ ಇವು, ಭಾರಿ ಇದಾವು. ಸಾಬ್ರ ಏನಂತ್ರಿ ವ್ಯಾಪಾರ ಇವಕ್ಕೆ?
ಅಣ್ಣ, ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತಾರಲ್ಲ.
ಎರಡು ಆರಲ್.
ಕೊಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಬೆಳಗ್ಗೆ ಎದೆಗಾರ ಕಟ್ಕೊಡ್ರಿ, ಬಲಕ್ಕೆ ಎಡಕ್ಕೆ.
ಎಲ್ ಎಡಕ ಬಲಕ. ಓಕೆ, ಕೆಲಕ್ಕ ಖಾತ್ರಿ, ಎಲ್ಲದಕ್ಕೂ ಗ್ಯಾರಂಟಿ.
ಬಕ್ರಿ ಬ್ಯಾಸ ಎದಿಗಾರ ಕಟ್ಕೊಡ್ರಿ. ಎಲ್ಲ ಖಾತ್ರಿ ಕೊಡ್ತೀವಿ.
ಎಷ್ಟು ಬಂದು ಬಿಡಂಗಿದ್ರಿ?
ನಲ್ವತ್ತೈದು ಸಾವಿರ ಬಂದ್ರೆ ಬಿಡ್ತೀವಿ ಅಣ್ಣ final.
ಒಂದು ಲಕ್ಷ ನಲವತ್ತೈದು ಸಾವಿರ ಬಂದ್ರೆ ಬಿಡ್ತಾರ ಅದು ನೋಡ್ರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Double eight six seven zero five eight three nine six.
Double eight six seven zero five eight three nine six. ನಿಮ್ಮ ಹೆಸರು?
Topic.
ಯಾವ ರೀ?
ಮಲ್ಲೂರ್.
ಮಲ್ಲೂರು ಅವರು. ಓಕೆ, ಬ್ಯಾಡಗಿ ತಾಲೂಕು ಮಲ್ಲೂರು.
ಯೂಟ್ಯೂಬ್.
ಹಲ್ಲಾಗೇನದವ್ರಿ?
ಅಲ್ಲ, ಕಡೆಯಲ್ಲಿ ಎಬ್ಸಾವ.
ಕಡೆಯಲ್ಲ ಕಡೆಯಲ್ಲ. ಏನಂತ್ರಿ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಅರವತ್ತೈದು.
ಒಂದು ಲಕ್ಷ ಅರವತ್ತೈದು ಸಾವಿರ. ಕೊಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ, ಹೊಡಕ.
ಎಷ್ಟು ಮಂದಿ ಬಿಡಂಗದಿರಿ?
ಒಂದು ನಲವತ್ತಾರು.
ಒಂದು ನಲ್ವತ್ತು. ಫೋನ್ ನಂಬರ್ ಹೇಳ್ರಿ.
ಎಂಬತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ನಲವತ್ತೆರಡು ಡಬಲ್ ಏಳು.
ಎಂಬತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ನಲ್ವತ್ತೆರಡು ಡಬಲ್ ಏಳು. ನಿಮ್ಮ ಹೆಸರು?
ವಿದ್ಯಾಸಾಗರ್ ಕಳಿಸು.
ಕಳಿಸ್ರು. ಓಕೆ, ಭಾರಿ ಅದ ನೋಡಿ. ಬಿಡ್ರಿ ಒಂದೆರಡು. ಸೊ ವಿಚಾರಿಸ್ಬೋದು ನೋಡ್ರಿ, ಒಂದು ಒಳ್ಳೆ ವ್ಯಾಪಾರ ಇಲ್ಲ ಅಂದ್ರೆ ಸಿಗ್ತಾವೆ, ಭಾರಿ ಅದಾವೆ.
ರೈತ ದಲಾಲ.
ಸುಮ್ಮ.
ಹಲ್ಲಾಗನದವ್ರಿ ಅಣ್ಣ ಕಡೆಯಲ್ಲ.
ಕಡೆಯಲ್ಲ
ಏನಂತ್ರಿ ವ್ಯಾಪಾರಕ್ಕೆ?
ಅವಕ್ಕೊಂದು ಅರವತ್ತೈದು.
ಒಂದು ಲಕ್ಷ ಅರವತ್ತೈದು ಸಾವಿರ. ರೈತ್ರಿ ರೇ ವ್ಯಾಪಾರಸ್ಥರ? ಕೊಡೋಕೆಲ್ಲ ಖಾತ್ರಿ ಇದಾವ್ರಿ.
ಹಾಂ, ಕಾತಿರಲ್ಲ.
ಎಷ್ಟು ಮಂದಿ ಬಿಡಂಗಿದ್ರಿ ಅಣ್ಣ ಹಿಂದೆ ಮುಂದೆ?
ಒಂದು ಐವತ್ತೈದು ಬಂದು.
ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ನೀವು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಎತ್ತಕ್ಕೆ ತಗಂಗಿರ್ತಾವ ರೇಟು. ಯಾವ್ರಿ?
ಹೊಸಪೇಟೆ.
ಹೊಸಪೇಟೆ ಅಣ್ಣ?
ಹೊಸಪೇಟೆ.
ಹೊಸಪೇಟೆ ಎಲ್ಲಿ ಬರುತ್ತೆ, ಯಾವ ತಾಲೂಕು?
ಲಕ್ಷ್ಮೇಶ್ವರ ಬಾಜು, ತಾಲೂಕು.
ಲಕ್ಷ್ಮೇಶ್ವರ ಬಾಜು. ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೇಳು ನಲವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು.
ತೊಂಬತ್ತೇಳು ನಲವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು. ನಿಮ್ಮ ಹೆಸರು?
ಮಾಂತೇಶ್ ಅಂತ.
ಮಾಂತೇಶ್. ಓಕೆ.